ಕರೆಂಟ್ ತಗುಲಿ ವ್ಯಕ್ತಿ ಸಾವು. ರಾಯಬಾಗ ಪಟ್ಟಣ ಹೊರವಲಯದ ಶೆಟ್ಟರ್ ತೋಟದಲ್ಲಿ ಹಾಲಪ್ಪ ಸಿದ್ದಪ್ಪ ಪೂಜಾರಿ 32ರ ವ್ಯಕ್ತಿಗೆ ಕರೆಂಟ್ ತಗುಲಿ ಸಾವನ್ನು ಅಪ್ಪಿದ ಘಟನೆ ನಡೆದಿದೆ. ಬೆಳಗ್ಗೆ 9 ಗಂಟೆಗೆ ಕಬ್ಬಿಗೆ ಔಷಧ ಹೊಡೆಯಕ್ಕೆ ಹೋಗಿದ್ದ ಹಾಲಪ್ಪ ಸಂಜೆ 4 ಗಂಟೆಯಾದರೂ ಬಾರದ ಹಾಲಪ್ಪ ಇನ್ನು ಮನೆಗೆ ಬಂದಿಲ್ಲ ಅಂತ ತೋಟಕ್ಕೆ ಹೋಗಿ ನೋಡಿದ ತಂದೆ ಸಿದ್ದಪ್ಪ ಮಗನಿಗೆ ಕರೆಂಟ್ ತಗುಲಿ ಸಾವನ್ನು ಅಪ್ಪಿದ ಘಟನೆ ಬೆಳಕಿಗೆ ಬಂದಿದೆ. ಮೃತಪಟ್ಟ ಹಾಲಪ್ಪನಿಗೆ ತಂದೆ, ತಾಯಿ, ಹೆಂಡತಿ, ಎರಡು ಮಕ್ಕಳಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಘಟನೆ Raibag ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಪ್ರತಿನಿಧಿ ಲೋಕೇಶ್ ನಸಲಾಪುರೆ, ರಾಯಬಾಗ.
ಏ ಕಾಕೋ, ಬಾ ಕಡೆ ಬಾ.
ಇದ್ರಾಗ ನಿವಾರದಾಗ ಬರ್ದಿದ್ದೆ.